ಆತ್ಮೀಯ ವಿದ್ಯಾರ್ಥಿಗಳೇ, ಅರ್ಥಶಾಸ್ತ್ರ ದ್ವಿತೀಯ ಪಿಯುಸಿ ಅತಿ ಪ್ರಮುಖ ಒಂದು ಅಂಕಗಳ ಪ್ರಶ್ನೋತ್ತರಗಳು. ಒಂದು ಅಂಕಗಳ ಅತಿ ಅಮೂಲ್ಯವಾದ ಪ್ರಶ್ನೆಗಳನ್ನು ನಿಮ್ಮ ಮುಂದಿಡುವಂತಹ ಪ್ರಯತ್ನ ಇದು. ಪಾಸಾಗೋದಕ್ಕೆ, ಸ್ಕೋರ್ ಮಾಡೋದಕ್ಕೆ ಸಹಾಯ ಆಗಲಿ ಎಂಬ ಉದ್ದೇಶದಿಂದ ನಿಮಗೆ ನೀಡ್ತಾ ಇರೋದು. ಶುರು ಮಾಡೋಣ ಅತಿ ಪ್ರಮುಖ ಒಂದು ಅಂಕದ ಪ್ರಶ್ನೋತ್ತರಗಳು. ಮೊದಲನೆಯ ಪ್ರಶ್ನೆ, ಆಯ್ಕೆಯ ಸಮಸ್ಯೆ ಏಕೆ ಉದ್ಭವಿಸುತ್ತದೆ? ಸಂಪನ್ಮೂಲಗಳು ಕೊರತೆಯಲ್ಲಿದ್ದು ಅವು ಪರ್ಯಾಯ ಉಪಯೋಗಗಳನ್ನು ಹೊಂದಿರುವುದರಿಂದ ಆಯ್ಕೆಯ ಸಮಸ್ಯೆ ಉದ್ಭವಿಸುತ್ತೆ. ಸಂಪನ್ಮೂಲಗಳ ಕೊರತೆ ಆಯ್ಕೆಯ ಸಮಸ್ಯೆಗೆ ಕಾರಣ. ಮಾರುಕಟ್ಟೆ ಆರ್ಥಿಕತೆ ಎಂದರೇನು? ಯಾವ ಆರ್ಥಿಕತೆಯಲ್ಲಿ ಎಲ್ಲ ಉತ್ಪಾದನಾ ಸಾಧನಗಳು ಖಾಸಗಿಯವರ ಒಡೆತನದಲ್ಲಿರುತ್ತೋ ಮತ್ತು ಸರಕು ಸೇವೆಗಳ ಉತ್ಪಾದನೆಯನ್ನು ಖಾಸಗಿಯವರೇ ಉತ್ಪಾದಿಸಿ ನಿರ್ವಹಿಸ್ತಾ ಇರ್ತಾರೋ ಅಂತಹ ಆರ್ಥಿಕತೆಯನ್ನು ಮಾರುಕಟ್ಟೆ ಆರ್ಥಿಕತೆ ಅಂತ ಕರಿತೀವಿ. ಅಲ್ಲಿಗೆ ಖಾಸಗಿ ಒಡೆತನ ಮತ್ತು ಖಾಸಗಿಯವರ ಉತ್ಪಾದನೆ ಅವು ಮಾರುಕಟ್ಟೆ ಆರ್ಥಿಕತೆ ಅಂತ ಕರೆಯಲ್ಪಡುತ್ತೆ. ಮೂರನೆಯ ಪ್ರಶ್ನೆಯ ಕಡೆಗೆ ಬರೋಣ. ಕೇಂದ್ರೀಯ ಯೋಜಿತ ಆರ್ಥಿಕತೆ ಎಂದರೆ ಏನೆಂದು ಅರ್ಥೈಸುವಿರಿ? ಯಾವ ಅರ್ಥವ್ಯವಸ್ಥೆಯಲ್ಲಿ ಎಲ್ಲ ಉತ್ಪಾದನಾ ಸಾಧನಗಳು ಸರ್ಕಾರದ ಒಡೆತನದಲ್ಲಿರುತ್ತದೆ ಮತ್ತು ಸರಕು ಸೇವೆಗಳ ಉತ್ಪಾದನೆಯನ್ನು ಸರ್ಕಾರವೇ ನಿರ್ವಹಿಸುತ್ತೆ, ಅದು ಕೇಂದ್ರೀಯ ಯೋಜಿತ ಆರ್ಥಿಕತೆ. ಮಾರುಕಟ್ಟೆ ಆರ್ಥಿಕತೆ ಅಂದರೆ ಅಲ್ಲಿ ಖಾಸಗಿ ಒಡೆತನ ಮತ್ತು ಖಾಸಗಿಯವರೇ ಉತ್ಪಾದನೆ ನಿರ್ವಹಣೆ. ಕೇಂದ್ರೀಯ ಯೋಜಿತ ಆರ್ಥಿಕತೆ ಅಂತಂದರೆ ಸರ್ಕಾರದ ಒಡೆತನ ಮತ್ತು ಸರ್ಕಾರದ ನಿರ್ವಹಣೆ. ಇದು ಗಮನದಲ್ಲಿ ಇಟ್ಕೋಬೇಕಾದ ಅಂಶ. ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೇನು? ಅರ್ಥವ್ಯವಸ್ಥೆಯ ಅತಿ ಸಣ್ಣ ಸಣ್ಣ ಘಟಕಗಳ ಬಗ್ಗೆ ಅಧ್ಯಯನ ಮಾಡುವುದೇ ಸೂಕ್ಷ್ಮ ಅರ್ಥಶಾಸ್ತ್ರ. ಫಾರ್ ಎಕ್ಸಾಂಪಲ್, ಒಬ್ಬ ಅನುಭೋಗಿ, ಒಬ್ಬ ಉತ್ಪಾದಕ, ಒಂದು ಉದ್ದಿಮೆ, ಹೀಗೆ ಸಣ್ಣ ಸಣ್ಣ ಘಟಕಗಳನ್ನು ಅಧ್ಯಯನ ಮಾಡುವಂಥದ್ದು ಸೂಕ್ಷ್ಮ. ಸೂಕ್ಷ್ಮ ಅಂದರೆ ಸಣ್ಣ ಸಣ್ಣದು, ಅತ್ಯಂತ ನಯವಾಗಿ ನಾಜೂಕಾದ ಅಂತ ಹೇಳುತ್ತೆ. ಅದೇ ಮೀನಿಂಗ್ ಇಲ್ಲಿ, ಅತಿ ಸಣ್ಣ ಸಣ್ಣ ಘಟಕಗಳನ್ನು ಅಧ್ಯಯನ ಮಾಡೋದು. ವಾಸ್ತವಿಕ ಅರ್ಥಶಾಸ್ತ್ರ ವಿಶ್ಲೇಷಣೆ ಎಂದರೇನು? ವಾಸ್ತವಿಕ ಅರ್ಥಶಾಸ್ತ್ರ ವಿಶ್ಲೇಷಣೆ ಯಾವುದೇ ಆರ್ಥಿಕ ಪರಿಸ್ಥಿತಿಯನ್ನು ಇದ್ದದ್ದು ಇದ್ದಂತೆ ವಿವರಿಸುವ ಶಾಸ್ತ್ರ. ಹೇಗಿದೆಯೋ ಹಾಗೆ ಹಾಗೆ ಹೇಳಿದರೆ ಅದಕ್ಕೆ ವಾಸ್ತವಿಕ ಅರ್ಥಶಾಸ್ತ್ರ ಅಂತ ಕರಿತೀವಿ. ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಎಂದರೇನು?
ಯಾವುದೇ ಆರ್ಥಿಕ ಪರಿಸ್ಥಿತಿ ಹೇಗಿರಬೇಕು, ಯಾವುದು ಸರಿ, ಯಾವುದು ತಪ್ಪು, ಈ ಥರ ನೈತಿಕ ದೃಷ್ಟಿಯಿಂದ ಮೌಲ್ಯಮಾಪನ ಮಾಡುವ ಶಾಸ್ತ್ರವನ್ನು ನಾವು ಮಾದರಿ ಅರ್ಥಶಾಸ್ತ್ರ ಅಂತ ಕರಿತೀವಿ. ಸರಿ, ತಪ್ಪು, ನೈತಿಕ ದೃಷ್ಟಿಯ ಮೌಲ್ಯಮಾಪನ ಇದ್ದರೆ ಅದು ಮಾದರಿ ಅರ್ಥಶಾಸ್ತ್ರದ ವಿಶ್ಲೇಷಣೆ. ಇದ್ದದ್ದನ್ನು ಇದ್ದಂತೆ ಹೇಳುವುದು ವಾಸ್ತವಿಕ ಅರ್ಥಶಾಸ್ತ್ರದ ವಿಶ್ಲೇಷಣೆ. ಸೂಕ್ಷ್ಮ ಸೂಕ್ಷ್ಮ ವಿಷಯಗಳನ್ನೂ ಅಧ್ಯಯನ ಮಾಡುವುದು, ಘಟಕಗಳನ್ನೂ ಅಧ್ಯಯನ ಮಾಡುವುದು ಸೂಕ್ಷ್ಮ ಅರ್ಥಶಾಸ್ತ್ರ. ಬಜೆಟ್ ರೇಖೆ ಎಂದರೇನು ಅನ್ನೋದು ಮುಂದಿನ ಪ್ರಶ್ನೆ. ಒಂದು ನಿರ್ದಿಷ್ಟ ಆದಾಯ ಮತ್ತು ಬೆಲೆಯಲ್ಲಿ ಅನುಭೋಗಿಯು ಕೊಂಡುಕೊಳ್ಳಬಹುದಾದ ನಿರ್ದಿಷ್ಟ ಪ್ರಮಾಣದ ಎರಡು ಸರಕುಗಳ ಸಂಯೋಜನೆಯನ್ನು ತಿಳಿಸುವ ರೇಖೆ. ಒಂದು ನಿರ್ದಿಷ್ಟ ಆದಾಯ ಮತ್ತು ಬೆಲೆ ಇದೆ, ಅನುಭೋಗಿಯು ಕೊಂಡುಕೊಳ್ಳಬಹುದಾದ ನಿರ್ದಿಷ್ಟ ಪ್ರಮಾಣದ ಎರಡು ಸರಕುಗಳ ಸಂಯೋಜನೆ, ಅವುಗಳನ್ನು ತಿಳಿಸುವಂತಹ ರೇಖೆ ಏನಿದೆ ಅದನ್ನು ಬಜೆಟ್ ರೇಖೆ ಅಂತ ಕರಿತೀವಿ. ಸಂಖ್ಯಾಸೂಚಕ ತುಷ್ಟಿಗುಣ ವಿಶ್ಲೇಷಣೆ ಎಂದರೇನು? ಅಂಕಗಣಿತದ ಸಂಖ್ಯೆಗಳಾದಂತಹ 1, 2, 3, 4 ಮುಂತಾದ ಅಂಕೆಗಳ ಸಹಾಯದಿಂದ ತುಷ್ಟಿಗುಣವನ್ನು ಅಳೆಯಲು ಬಳಸುವ ವಿಧಾನವನ್ನು ಸಂಖ್ಯಾಸೂಚಕ ತುಷ್ಟಿಗುಣ ಅಂತ ಕರೀತಾರೆ, ತುಷ್ಟಿಗುಣ ವಿಶ್ಲೇಷಣೆ ಅಂತ ಕರೀತಾರೆ. ಸೀಮಾಂತ ತುಷ್ಟಿಗುಣ ವಿಶ್ಲೇಷಣೆ ಎಂದರೇನು? ಅನುಭೋಗಿಯು ಒಂದು ಹೆಚ್ಚುವರಿ ವಸ್ತುವಿನ ಘಟಕವನ್ನು ಅನುಭೋಗಿಸಿದಾಗ ಆ ಹೆಚ್ಚುವರಿ ವಸ್ತುವಿನ ಘಟಕದಿಂದ ದೊರೆಯುವಂತಹ ತುಷ್ಟಿಗುಣ ಅದು ಸೀಮಾಂತ ತುಷ್ಟಿಗುಣ ಅನಿಸ್ಕೊಳ್ಳುತ್ತೆ. ಹೆಚ್ಚುವರಿ ವಸ್ತುವಿನ ಘಟಕವನ್ನು ಅನುಭೋಗಿಸಿದಾಗ ಆ ಹೆಚ್ಚುವರಿ ವಸ್ತುವಿನ ಘಟಕದಿಂದ ದೊರೆಯಬಹುದಾದಂತಹ ತುಷ್ಟಿಗುಣ ಅದು ಸೀಮಾಂತ ತುಷ್ಟಿಗುಣ ಅಂತ ಅನಿಸ್ಕೊಳ್ಳುತ್ತೆ. ಹಾಗಾದರೆ ತುಷ್ಟಿಗುಣ ಅಂದ್ರೇನು? ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಸರಕಿನಲ್ಲಿರುವ ಗುಣ ಅಥವಾ ಸಾಮರ್ಥ್ಯ, ಅದನ್ನು ತುಷ್ಟಿಗುಣ ಅಂತ ಕರಿತೀವಿ. ಒಂದು ವಸ್ತು ಮಾನವನ ಬಯಕೆಯನ್ನು ಎಷ್ಟರ ಮಟ್ಟಿಗೆ ತೃಪ್ತಿಪಡಿಸಬಹುದು ಎನ್ನುವಂತಹ ಆ ಸರಕಿನಲ್ಲಿರುವಂತಹ ಗುಣ. ವಿಸ್ತರಿಸಿ MRS, ಸೀಮಾಂತ ಪ್ರತಿನಿಧಾನದ ದರ ಅಥವಾ ಮಾರ್ಜಿನಲ್ ರೇಟ್ ಆಫ್ ಸಬ್ಸ್ಟಿಟ್ಯೂಷನ್ ಅನ್ನೋದು MRSನ ವಿಸ್ತೃತ ರೂಪ. ಔದಾಸೀನ್ಯ ವಕ್ರರೇಖೆ ಎಂದರೇನು? ಒಂದೇ ಪ್ರಮಾಣದ ತೃಪ್ತಿಯನ್ನು ನೀಡುವ ಎರಡು ವಸ್ತುಗಳ ಬೇರೆ ಬೇರೆ ಸಂಯೋಜನೆಯನ್ನು ಪ್ರತಿನಿಧಿಸುವ ರೇಖೆಯನ್ನು ಔದಾಸೀನ್ಯ ವಕ್ರರೇಖೆ ಅಂತ ಕರಿತೀವಿ. ಒಂದೇ ಪ್ರಮಾಣದ ತೃಪ್ತಿಯನ್ನು ನೀಡಬಲ್ಲಂತಹ ಎರಡು ವಸ್ತುಗಳ ಬೇರೆ ಬೇರೆ ಸಂಯೋಜನೆಗಳನ್ನು ಪ್ರತಿನಿಧಿಸುವಂತಹ ರೇಖೆ. ಬೇಡಿಕೆ ಎಂದರೇನು? ಅನುಭೋಗಿ ಅಥವಾ ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಬೆಲೆ ಹಾಗೂ ಆದಾಯದಲ್ಲಿ ಇಂತಿಷ್ಟು ಅಥವಾ ಯಾವ ಪ್ರಮಾಣದಲ್ಲಿ ಕೊಂಡುಕೊಳ್ಳುವುದು, ಅದನ್ನೇ ನಾವು ಬೇಡಿಕೆ ಅಂತ ಕರಿತೀವಿ.
ಇಲ್ಲಿ ಬೆಲೆ ಮತ್ತು ಆದಾಯದಲ್ಲಿ ಅಥವಾ ಯಾವ ಪ್ರಮಾಣದಲ್ಲಿ ಕೊಂಡುಕೊಳ್ಳಬಹುದು ಆ ವ್ಯಕ್ತಿ ಅಥವಾ ಅನುಭೋಗಿ ಅನ್ನೋದನ್ನೇ ನಾವು ಇಲ್ಲಿ ಬೇಡಿಕೆ ಅನ್ನೋದಾಗಿ ಕರಿತೀವಿ. ಒಟ್ಟು ಉತ್ಪನ್ನ ಎಂದರೇನು? ಒಂದು ನಿರ್ದಿಷ್ಟ ಅವಧಿಯಲ್ಲಿ ನಿರ್ದಿಷ್ಟ ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಉತ್ಪಾದನೆ ಮಾಡಿದ ಸರಕು ಮತ್ತು ಸೇವೆಗಳ ಪ್ರಮಾಣವನ್ನು ಒಟ್ಟು ಉತ್ಪನ್ನ ಅಂತ ಕರಿತೀವಿ. ಒಂದು ನಿರ್ದಿಷ್ಟ ಅವಧಿ, ನಿರ್ದಿಷ್ಟ ಉತ್ಪಾದನಾಂಗ, ಅವುಗಳನ್ನು ಬಳಕೆ ಮಾಡಿಕೊಂಡು ಉತ್ಪಾದನೆ ಮಾಡಿದಂತಹ ಸರಕು ಮತ್ತು ಸೇವೆಗಳ ಪ್ರಮಾಣ. ಸರಾಸರಿ ಉತ್ಪನ್ನ ಅಂದರೇನು? ಬದಲಾಗುವ ಉತ್ಪಾದನಾಂಗಗಳ ಪ್ರತಿ ಘಟಕದ ಉತ್ಪಾದನೆಯನ್ನು ಸರಾಸರಿ ಉತ್ಪನ್ನ ಅಂತ ಕರಿತೀವಿ. ಬದಲಾಗುವ ಉತ್ಪಾದನಾಂಗಗಳ ಪ್ರತಿ ಘಟಕದ ಉತ್ಪಾದನೆ ಅದು ಸರಾಸರಿ ಉತ್ಪನ್ನ. ಸೀಮಾಂತ ಉತ್ಪನ್ನದ ಅರ್ಥವನ್ನು ನೀಡಿ. ಇತರ ಎಲ್ಲ ಉತ್ಪಾದನಾಂಗಗಳೂ ಸ್ಥಿರವಾಗಿದ್ದು ಒಂದು ಉತ್ಪಾದನಾಂಗದ ಪ್ರತಿ ಘಟಕದ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಬದಲಾವಣೆಯನ್ನು ಸೀಮಾಂತ ಉತ್ಪನ್ನ ಅಂತ ಕರಿತೀವಿ. ಎಲ್ಲ ಉತ್ಪಾದನಾಂಗಗಳು ಸ್ಥಿರವಾಗಿರುತ್ತದೆ. ಒಂದು ಉತ್ಪಾದನಾಂಗದ ಪ್ರತಿ ಘಟಕದ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಪ್ರತಿ ಘಟಕದ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಬದಲಾವಣೆ, ಇದನ್ನು ಸೀಮಾಂತ ಉತ್ಪನ್ನ ಅಂತ ಕರಿತೀವಿ. ಉದ್ಯಮ ಘಟಕದ ವೆಚ್ಚ ಬಿಂಬಕದ ಅರ್ಥವನ್ನು ಬರೆಯಿರಿ. ಉತ್ಪಾದನಾ ವೆಚ್ಚ ಮತ್ತು ಉತ್ಪನ್ನದ ನಡುವಿನ ಕ್ರಿಯಾವಲಂಬಿ ಸಂಬಂಧವನ್ನು ತಿಳಿಸುವುದಕ್ಕೆ ಉದ್ಯಮ ಘಟಕ ವೆಚ್ಚ ಬಿಂಬಕ ಅಂತ ಕರೀತಾರೆ. ಉತ್ಪಾದನಾ ವೆಚ್ಚ ಮತ್ತು ಉತ್ಪನ್ನದ ನಡುವಿನ ಕ್ರಿಯಾವಲಂಬಿ ಸಂಬಂಧ, ಇದನ್ನೇ ಉದ್ಯಮ ಘಟಕ ವೆಚ್ಚ ಅಂತ ಕರೆಯೋದು. ಒಟ್ಟು ಸ್ಥಿರ ವೆಚ್ಚ ಎಂದರೇನು? ಉತ್ಪಾದನಾಂಗಗಳನ್ನು ಬಳಸಿಕೊಳ್ಳಲು ಉದ್ಯಮ ಘಟಕವು ಮಾಡುವ ವೆಚ್ಚ. ಉತ್ಪಾದನಾಂಗಗಳನ್ನು ಬಳಸಿಕೊಳ್ಳಲು ಉದ್ಯಮ ಘಟಕವು ಮಾಡುವ ವೆಚ್ಚವನ್ನು ಒಟ್ಟು ಸ್ಥಿರ ವೆಚ್ಚ ಅಂತ ಕರೀತಾರೆ. ಸರಾಸರಿ ಸ್ಥಿರ ವೆಚ್ಚ ಎಂದರೇನು? ಉತ್ಪಾದಿಸಲ್ಪಟ್ಟ ವಸ್ತುವಿನ ಪ್ರತಿ ಘಟಕದ ಸ್ಥಿರ ವೆಚ್ಚವನ್ನು ಸರಾಸರಿ ಸ್ಥಿರ ವೆಚ್ಚ ಅಂತ ಕರಿತೀವಿ. ಉತ್ಪಾದಿಸಲ್ಪಟ್ಟ ವಸ್ತುವಿನ ಪ್ರತಿ ಘಟಕದ ಸ್ಥಿರ ವೆಚ್ಚ ಅದು ಸರಾಸರಿ ಸ್ಥಿರ ವೆಚ್ಚ. ಸೀಮಾಂತ ಆದಾಯವನ್ನು ವ್ಯಾಖ್ಯಾನಿಸಿ. ವಸ್ತುವಿನ ಒಂದು ಹೆಚ್ಚುವರಿ ಘಟಕವನ್ನು ಮಾರಾಟ ಮಾಡುವ ಮೂಲಕ ಉದ್ಯಮ ಪಡೆಯುವ ಆದಾಯ, ಇದನ್ನು ಸೀಮಾಂತ ಆದಾಯ ಅಂತ ಕರಿತೀವಿ. ವಸ್ತುವಿನ ಒಂದು ಹೆಚ್ಚುವರಿ ಘಟಕವನ್ನು ಮಾರಾಟ ಮಾಡಿದಾಗ ಉದ್ಯಮ ಪಡೆಯುವಂತಹ ಆದಾಯ ಏನಿದೆ ಅದು ಸೀಮಾಂತ ಆದಾಯ. ತಂತ್ರಜ್ಞಾನದ ಪ್ರಗತಿಯು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ಯಾವ ಕಡೆಗೆ ಪಲ್ಲಟಗೊಳಿಸುತ್ತದೆ? ತಂತ್ರಜ್ಞಾನದ ಪ್ರಗತಿ ಬಲಭಾಗಕ್ಕೆ ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ಪಲ್ಲಟಗೊಳಿಸುತ್ತದೆ. ತಂತ್ರಜ್ಞಾನದ ಪ್ರಗತಿ ಉದ್ಯಮ ಘಟಕದ ಪೂರೈಕೆಗೆ ಅನುಕೂಲಕರವಾಗಿದೆ ಅನ್ನೋದನ್ನು ಇದು ಸೂಚಿಸುತ್ತೆ.
ಸರಾಸರಿ ಆದಾಯವನ್ನು ಲೆಕ್ಕಾಚಾರ ಮಾಡುವ ಸೂತ್ರ ಏನು? ಸರಾಸರಿ ಆದಾಯ ಸಮ ಒಟ್ಟು ಆದಾಯ ಭಾಗಿಸು ಉತ್ಪನ್ನದ ಪ್ರಮಾಣ. ಸಾಮಾನ್ಯ ಲಾಭ ಎಂದರೇನು? ಒಂದು ಉದ್ಯಮ ಘಟಕವು ಅಸ್ತಿತ್ವದಲ್ಲಿರಲು ಅಗತ್ಯವಾದ ಕನಿಷ್ಠ ಮಟ್ಟದ ಲಾಭ. ಒಂದು ಉದ್ಯಮ ಘಟಕ ಅಸ್ತಿತ್ವದಲ್ಲಿ ಇರಬೇಕು ಅಂತಾದರೆ ಅಲ್ಪ ಪ್ರಮಾಣದಲ್ಲಾದರೂ ಲಾಭವನ್ನು ಗಳಿಸಲೇಬೇಕು, ಆಗಲೇ ಆ ಉದ್ಯಮ ಉಳ್ಕೊಳ್ಳೋದಕ್ಕೆ ಸಾಧ್ಯ. ಅದನ್ನೇ ಸಾಮಾನ್ಯ ಲಾಭ ಅಂತ ಕರಿತೀವಿ. ಅಸಾಮಾನ್ಯ ಲಾಭದ ಅರ್ಥ ನೀಡಿ. ಉದ್ಯಮ ಘಟಕವೊಂದು ಸಾಮಾನ್ಯ ಲಾಭಕ್ಕಿಂತ ಹೆಚ್ಚಿನ ಲಾಭ ಗಳಿಸಿದರೆ ಅದು ಅಸಾಮಾನ್ಯ ಲಾಭ. ಮಾರುಕಟ್ಟೆ ಲಾಭ. ಮಾರುಕಟ್ಟೆಯಲ್ಲಿನ ಎಲ್ಲ ಅನುಭೋಗಿಗಳು ಮತ್ತು ಎಲ್ಲ ಉದ್ಯಮ ಘಟಕಗಳ ಉದ್ದೇಶಗಳು ಹೊಂದಾಣಿಕೆಯಾಗುವ ಒಂದು ಸನ್ನಿವೇಶವನ್ನು ಮಾರುಕಟ್ಟೆಯ ಸಮತೋಲನ ಅಂತ ಕರಿತೀವಿ. ಇಲ್ಲಿ ಮಾರುಕಟ್ಟೆಯ ಲಾಭವನ್ನು ವ್ಯಾಖ್ಯಾನಿಸಿ ಅಂತ ಇದೆ. ಇಲ್ಲಿ ಬಹುಶಃ ಉತ್ತರದಲ್ಲಿ ಏನೋ ಸ್ವಲ್ಪ ಮಿಸ್ಟೇಕ್ ಇರ್ಬೋದೇನೋ, ಟೈಪಿಂಗ್ ಮಿಸ್ಟೇಕ್, ಒಂಚೂರು ಅದನ್ನು ಸರಿ ಮಾಡ್ಕೊಳ್ಳಿ ಪ್ರಶ್ನೆಗೆ ಉತ್ತರವನ್ನು. ಮಾರುಕಟ್ಟೆ ಲಾಭವನ್ನು ವ್ಯಾಖ್ಯಾನಿಸಿ ಅಂತ. ಸಮತೋಲನ ಬೆಲೆ ಎಂದರೇನು? ಉದ್ಯಮವು ಯಾವ ಬೆಲೆಯಲ್ಲಿ ಸಮತೋಲನವನ್ನು ಸಾಧಿಸಲಾಗುತ್ತದೆಯೋ ಆ ಬೆಲೆಯನ್ನು ಸಮತೋಲನ ಬೆಲೆ ಅಂತ ಕರಿತೀವಿ. ಉದ್ಯಮವು ಯಾವ ಬೆಲೆಯಲ್ಲಿ ಸಮತೋಲನವನ್ನು ಸಾಧಿಸುತ್ತೋ ಅದನ್ನೇ ಸಮತೋಲನ ಬೆಲೆ. ಬೆಲೆ ಮಿತಿ ಎಂದರೇನು? ಸರ್ಕಾರ ಸರಕು ಅಥವಾ ಸೇವೆಗಳ ಬೆಲೆಯ ಮೇಲೆ ವಿಧಿಸುವ ಗರಿಷ್ಠ ಮಿತಿ, ಅದನ್ನು ಬೆಲೆ ಮಿತಿ ಅಂತ ಕರಿತೀವಿ. ಕನಿಷ್ಠ ಮಿತಿಯನ್ನು ಅಥವಾ ಕೆಳಮಿತಿಯನ್ನು ಬೆಲೆ ಅಂತಸ್ತು ಅಂತ ಕರಿತೀವಿ. ಸರ್ಕಾರ ಸರಕು ಸೇವೆಗಳ ಬೆಲೆಯ ಮೇಲೆ ವಿಧಿಸುವ ಗರಿಷ್ಠ ಮಿತಿ ಅದು ಬೆಲೆ ಮಿತಿ. ಬೆಲೆ ಅಂತಸ್ತು ಒಂದು ನಿರ್ದಿಷ್ಟ ಸರಕು ಅಥವಾ ಸೇವೆಗಳ ಬೆಲೆಯ ಮೇಲೆ ಸರ್ಕಾರ ವಿಧಿಸುವ ಕೆಳಮಿತಿ, ಅದನ್ನು ಬೆಲೆ ಅಂತಸ್ತು ಅಂತ ಕರಿತೀವಿ. ಯಾವ ಕಾಯ್ದೆಯ ಮೂಲಕ ಕಾರ್ಮಿಕರ ವೇತನದ ನಿರ್ದಿಷ್ಟ ಮಟ್ಟಕ್ಕಿಂತ ಕಡಿಮೆ ಆಗುವುದಿಲ್ಲ ಅಂತ ಸರ್ಕಾರ ಖಾತ್ರಿಪಡಿಸುತ್ತದೆ? ಕನಿಷ್ಠ ಕೂಲಿ ಕಾಯ್ದೆಯ ಪ್ರಕಾರ. ಆರ್ಥಿಕ ಏಜೆಂಟರುಗಳು ಅಂದರೆ ಯಾರು? ಅನುಭೋಗಿಗಳು, ಉತ್ಪಾದಕರು, ಸರ್ಕಾರ, ನಿಗಮ, ಬ್ಯಾಂಕು ಇವೆಲ್ಲವೂ ಆರ್ಥಿಕ ಏಜೆಂಟರುಗಳು. ಸಾಂಪ್ರದಾಯ ಪಂಥದ ಚಿಂತನೆ ಏನನ್ನ ಹೇಳುತ್ತದೆ? ಕೆಲಸ ಮಾಡಲು ಸಿದ್ಧವಿರುವ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದರು ಮತ್ತು ಎಲ್ಲ ಕಾರ್ಖಾನೆಗಳು ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿರುತ್ತದೆ ಎನ್ನುವುದು ಅರ್ಥಶಾಸ್ತ್ರದ ಒಂದು ಪ್ರಬಲ ಚಿಂತನೆಯಾಗಿತ್ತು. ಅದನ್ನೇ ಸಂಪ್ರದಾಯ ಪಂಥದ ಚಿಂತನೆ ಅಂತ ಕರಿತೀವಿ. ಕೆಲಸ ಮಾಡಲು ಸಿದ್ಧವಿರುವ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ತಿದ್ದಾರೆ ಮತ್ತು ಎಲ್ಲ ಕಾರ್ಖಾನೆಗಳು ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯನಿರ್ವಹಿಸುತ್ತದೆ ಅನ್ನೋದು ಒಂದು ಪ್ರಬಲವಾದ ಚಿಂತನೆ. ಅದು ಸಂಪ್ರದಾಯ ಪಂಥದ ಚಿಂತನೆ ಅಂತ ಕರೆಸಿಕೊಳ್ಳಲ್ಪಡುತ್ತೆ. ಆಮದುಗಳ ಅರ್ಥ ನೀಡಿ. ಒಂದು ದೇಶ ಕೆಲವು ಸರಕು ಮತ್ತು ಸೇವೆಗಳನ್ನು ಜಗತ್ತಿನ ಇತರ ದೇಶಗಳಿಂದ ಖರೀದಿಸಿದರೆ ಅದನ್ನು ಆಮದು ಅಂತ ಕರಿತೀವಿ.
ಸರಕು ಅಥವಾ ಸೇವೆ ಜಗತ್ತಿನ ಬೇರೆ ದೇಶಗಳಿಂದ ಖರೀದಿಸಿದರೆ ಅದನ್ನು ನಾವು ಆಮದು ಅಂತ ಕರಿತೀವಿ. ಆಡಮ್ ಸ್ಮಿತ್ತರ ಪ್ರಸಿದ್ಧ ಕೃತಿಯ ಹೆಸರೇನು? ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಒಂದು ಪರಿಶೀಲನೆ. ಇದು ಆಡಮ್ ಸ್ಮಿತ್ತರ ಪ್ರಸಿದ್ಧ ಕೃತಿ, ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಒಂದು ಪರಿಶೀಲನೆ. ಕೂಲಿಯ ದರ ಎಂದರೆ ಏನೆಂದು ಅರ್ಥೈಸುವಿರಿ? ಯಾವ ಬೆಲೆಗೆ ಶ್ರಮದ ಮಾರಾಟ ಮತ್ತು ಖರೀದಿ ಆಗುತ್ತದೆಯೋ ಅದನ್ನು ಕೂಲಿಯ ದರ ಅಂತ ಕರಿತೀವಿ. ಶ್ರಮದ ಮಾರಾಟ ಮತ್ತು ಖರೀದಿ ಯಾವ ಬೆಲೆಗಾಗುತ್ತೋ ಅದು ಕೂಲಿಯ ದರ. ಅಂತಿಮ ಸರಕುಗಳೆಂದರೆ ಏನೆಂದು ಅರ್ಥೈಸುವಿರಿ? ಅಂತಿಮ ಬಳಕೆಯ ಉದ್ದೇಶವನ್ನು ಒಳಗೊಂಡಿರುವ ಯಾವುದೇ ರೂಪಾಂತರ ಅಥವಾ ಇತರ ಹಂತಗಳ ಮೂಲಕ ಹಾದು ಹೋಗದೇ ಇರುವ ಒಂದು ಸರಕು, ಅದನ್ನು ಅಂತಿಮ ಸರಕು ಅಂತ ಕರಿತೀವಿ. ಅಂತಿಮ ಬಳಕೆಯ ಉದ್ದೇಶವನ್ನು ಒಳಗೊಂಡಿರುವ ಯಾವುದೇ ರೂಪಾಂತರ ಅಥವಾ ಇತರ ಹಂತಗಳ ಮೂಲಕ ಹಾದು ಹೋಗದೇ ಇರುವ ಒಂದು ಸರಕನ್ನು ಅಂತಿಮ ಸರಕು ಅಂತ ಕರಿತೀವಿ. CPIಯನ್ನು ವಿಸ್ತರಿಸಿ. ಗ್ರಾಹಕ ಬೆಲೆ ಸೂಚ್ಯಾಂಕ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್, ಇದು CPIನ ವಿಸ್ತ ರೂಪ. GNPMPಯನ್ನು ವಿಸ್ತರಿಸಿ. ಮಾರುಕಟ್ಟೆ ಬೆಲೆಯಲ್ಲಿ ಒಟ್ಟು ರಾಷ್ಟ್ರೀಯ ಉತ್ಪನ್ನ, Gross National Product Market Price ಅನ್ನೋದು GNPMPಯನ್ನು ವಿಸ್ತರಿಸಿದಾಗ ಸಿಗುವಂಥ ಒಂದು Gross National Product Market Price. ನಿವ್ವಳ ಮೌಲ್ಯವರ್ಧನೆಯನ್ನು ಹೇಗೆ ಪಡೆಯುವಿರಿ? ಒಟ್ಟು ಮೌಲ್ಯವರ್ಧನೆಯಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ ನಿವ್ವಳ ಮೌಲ್ಯವರ್ಧನೆಯನ್ನು ಕಾಣುತ್ತೇವೆ. ಒಟ್ಟು ಮೌಲ್ಯವರ್ಧನೆಯಲ್ಲಿ ಸವಕಳಿ ವೆಚ್ಚವನ್ನು ಕಳೀಬೇಕು, ಆಗ ನಿವ್ವಳ ಮೌಲ್ಯವರ್ಧನೆ ಸಿಗತ್ತೆ. ಮುಂದುವರೆದು GDPಯ ಅರ್ಥವನ್ನು ನೀಡಿ ಅನ್ನೋ ಪ್ರಶ್ನೆ. ಒಂದು ರಾಷ್ಟ್ರದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದಿಸುವ ಎಲ್ಲ ಅಂತಿಮ ಸರಕು ಸೇವೆಗಳ ಒಟ್ಟು ಹಣದ ರೂಪಿ ಮೌಲ್ಯವನ್ನು ಒಟ್ಟು ದೇಶೀಯ ಉತ್ಪನ್ನ ಅಂತ ಕರಿತೀವಿ. ಒಂದು ರಾಷ್ಟ್ರದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದಿಸುವ ಎಲ್ಲ ಅಂತಿಮ ಸರಕು ಸೇವೆಗಳ ಒಟ್ಟು ಹಣದ ರೂಪಿ ಮೌಲ್ಯ, ಇದನ್ನು ದೇಶೀಯ ಉತ್ಪನ್ನ, ಒಟ್ಟು ದೇಶೀಯ ಉತ್ಪನ್ನ ಅಂತ ಕರಿತೀವಿ. ಮಧ್ಯಂತರ ಸರಕುಗಳ ಅರ್ಥವನ್ನು ನೀಡಿ. ಕೆಲವು ಉತ್ಪಾದಕರು ಉತ್ಪಾದಿಸಿದ ಸರಕುಗಳನ್ನು ಇತರ ಉತ್ಪಾದಕರು ಉತ್ಪಾದನೆಯಲ್ಲಿ ಭೌತಿಕ ಪ್ರಧಾನವಾಗಿ ಬಳಸಿದರೆ, ಕೆಲವು ಉತ್ಪಾದಕರು ಉತ್ಪಾದಿಸಿದ ಸರಕುಗಳನ್ನು ಇತರ ಉತ್ಪಾದಕರು ಉತ್ಪಾದನೆಯಲ್ಲಿ ಭೌತಿಕ ಪ್ರಧಾನವಾಗಿ ಬಳಸಿದರೆ ಅಂತಹ ಸರಕನ್ನು ಮಧ್ಯಂತರ ಸರಕು ಅಂತ ಕರಿತೀವಿ. ಸವಕಳಿ ಎಂದರೇನು? ಬಂಡವಾಳದ ನಿಯಮಿತ ಸವಕಲು ಹರಕಲಿಗೆ ಅವಕಾಶ ಮಾಡಿಕೊಡುವುದಕ್ಕಾಗಿ ಒಟ್ಟು ಹೂಡಿಕೆಯ ಮೌಲ್ಯದಿಂದ ಕಳೆದುದನ್ನು ನಾವು ಸವಕಳಿ ಅಂತ ಕರಿತೀವಿ. ಬಂಡವಾಳದ ನಿಯಮಿತ ಸವಕಲು ಹರಕಲಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ಒಟ್ಟು ಹೂಡಿಕೆಯ ಮೌಲ್ಯದಿಂದ ಏನು ಕಳಿತೀವಿ ಅದನ್ನು ಸವಕಳಿ ಅಂತ ಕರೀತಾರೆ. ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯವನ್ನು ಹೇಗೆ ಪಡೆಯುತ್ತೇವೆ? ಪ್ರತ್ಯಕ್ಷ ತೆರಿಗೆಗಳನ್ನು ಪಾವತಿಸಿದ ನಂತರ ಅನುಭೋಗಕ್ಕಾಗಿ ವೆಚ್ಚ ಮಾಡಲು ಉಳಿಯುವ ನೈಜ ವರಮಾನವನ್ನು ವ್ಯಕ್ತಿಗತ ಖರ್ಚು ಮಾಡಬಹುದಾದ ವರಮಾನ ಅಂತ ಕರಿತೀವಿ.
ಪ್ರತ್ಯಕ್ಷ ತೆರಿಗೆಗಳನ್ನೆಲ್ಲ ಪಾವತಿಸಿದ ಮೇಲೆ ಅನುಭೋಗಕ್ಕಾಗಿ ವೆಚ್ಚ ಮಾಡಲು ಇರುವಂತಹ ವರಮಾನ, ಅದು ವ್ಯಕ್ತಿಗತ ಖರ್ಚು ಮಾಡಲು ಇರಬಹುದಾದಂತಹ ಆದಾಯ. ಮಾರುಕಟ್ಟೆಯ ಬೆಲೆಗಳಲ್ಲಿ GVAಯ ಸಮೀಕರಣವನ್ನು ಬರೆಯಿರಿ. ಮಾರುಕಟ್ಟೆಯ ಬೆಲೆಗಳಲ್ಲಿ GVA ಸಮ ಮೂಲ ಬೆಲೆಗಳಲ್ಲಿ GVA plus ನಿವ್ವಳ ಉತ್ಪನ್ನ ತೆರಿಗೆಗಳು. ಮಾರುಕಟ್ಟೆಯ ಬೆಲೆಗಳಲ್ಲಿ GVA ಸಮ ಮೂಲ ಬೆಲೆಗಳ GVA ಮತ್ತು ನಿವ್ವಳ ಉತ್ಪನ್ನ ತೆರಿಗೆಗಳು. GDPಯ ಅನಪ್ರಸರಣ ಎಂದರೇನು? ನೈಜ GDP ಮತ್ತು ನಾಮಮಾತ್ರ GDPಯ ಅನುಪಾತವು ಒಂದು ಜನಪ್ರಿಯ ಬೆಲೆ ಸೂಚಿಯಾಗಿದೆ. ನೈಜ GDP ಮತ್ತು ನಾಮಮಾತ್ರ GDPಗಳ ಅನುಪಾತ, ಇದನ್ನೇ ನಾವು GDPಯ ಅನಪ್ರಸರಣಕರ ಅಥವಾ ಅನಪ್ರಸರಣ ಅಂತ ಕರಿತೀವಿ. ವಸ್ತು ವಿನಿಮಯ ಪದ್ಧತಿ ಎಂದರೇನು? ಹಣದ ಸಹಾಯ ಇಲ್ಲದೆ ವಸ್ತುಗಳನ್ನು ವಸ್ತುಗಳಿಗೆ ನೇರವಾಗಿ ವಿನಿಮಯ ಮಾಡಿಕೊಳ್ಳುವ ಪದ್ಧತಿ, ಇದನ್ನು ವಸ್ತು ವಿನಿಮಯ ಪದ್ಧತಿ. ಇಲ್ಲಿ ವಿನಿಮಯದ ಮಾಧ್ಯಮ ವಸ್ತುಗಳೇ ಆಗಿರುತ್ತೆ. ಹಣ ಸಹಾಯ ಇಲ್ಲದೆ ವಸ್ತುಗಳನ್ನು ವಸ್ತುಗಳಿಗೆ ನೇರವಾಗಿ ವಿನಿಮಯ ಮಾಡಿಕೊಳ್ತಾರೆ. ಹಣದ ಅರ್ಥವನ್ನು ನೀಡಿ. ವಿನಿಮಯದ ಸಾಧನ ಮತ್ತು ಮೌಲ್ಯಮಾಪನದ ಸಾಧನವಾಗಿ ಕಾರ್ಯನಿರ್ವಹಿಸುವ ಯಾವುದೇ ವಸ್ತುವನ್ನು ಹಣ ಅಂತ ಕರಿತೀವಿ. ವಿನಿಮಯದ ಸಾಧನವೂ ಹೌದು, ಮೌಲ್ಯಮಾಪನದ ಸಾಧನವೂ ಹೌದು. ವಾಯ್ದೆ ಠೇವಣಿ ಎಂದರೇನು? ಪರಿಪಕ್ವತೆಗೆ ನಿಶ್ಚಿತ ಕಾಲಾವಧಿಯನ್ನು ಹೊಂದಿರುವ ಠೇವಣಿ, ಇದನ್ನು ವಾಯ್ದೆ ಠೇವಣಿ ಅಥವಾ ನಿಶ್ಚಿತ ಠೇವಣಿ ಅಂತ ಕರಿತೀವಿ. ಪರಿಪಕ್ವತೆಗೆ ನಿಶ್ಚಿತ ಕಾಲಾವಧಿಯನ್ನು ಹೊಂದಿರುತ್ತದೆ ಈ ಠೇವಣಿ. ಫಿಯೆಟ್ ಹಣ ಎಂದರೇನು? ಕರೆನ್ಸಿ ನೋಟುಗಳು ಮತ್ತು ನಾಣ್ಯಗಳನ್ನು ಫಿಯೆಟ್ ಹಣ ಅಂತ ಕರಿತೀವಿ. ಬೆಳ್ಳಿ ಅಥವಾ ಬಂಗಾರದ ನಾಣ್ಯಗಳಂತಹ ಆಂತರಿಕ ಮೌಲ್ಯ ಇದಕ್ಕೆ ಇರಲ್ಲ, ಆದರೂ ಇದು ಸರ್ವರಿಂದ ಮನ್ನಿಸಲ್ಪಟ್ಟಿದೆ. ಕರೆನ್ಸಿ ನೋಟು ಮತ್ತು ನಾಣ್ಯಗಳನ್ನು. ಅಧಿಕ ಶಕ್ತಿ ಹಣದ ಅರ್ಥವನ್ನು ಬರೆಯಿರಿ. ಬ್ಯಾಂಕ್ ಮತ್ತು ಕೇಂದ್ರ ಹಣಕಾಸು ಸಚಿವಾಲಯ ಮುದ್ರಿಸಿ ಚಲಾವಣೆಗೆ ತರುವ ಹಣವನ್ನು ಸಾರ್ವಜನಿಕರು ಅಥವಾ ವಾಣಿಜ್ಯ ಬ್ಯಾಂಕುಗಳು ಹೊಂದಿದ್ದು ಸಾಲ ನಿರ್ಮಾಣದ ಆಧಾರವಾಗಿ ಕಾರ್ಯನಿರ್ವಹಿಸುವುದರಿಂದ ಇದನ್ನು ಶಕ್ತಿಯ ಹಣ ಅಂತ ಕರಿತೀವಿ. ಬ್ಯಾಂಕ್ ಮತ್ತು ಕೇಂದ್ರ ಹಣಕಾಸು ಸಚಿವಾಲಯ ಮುದ್ರಿಸಿ ಚಲಾವಣೆಗೆ ತರ್ತಾರೆ. ಸಾರ್ವಜನಿಕರು ಅಥವಾ ವಾಣಿಜ್ಯ ಬ್ಯಾಂಕುಗಳ ಹತ್ರ ಆ ಹಣ ಇರುತ್ತೆ ಮತ್ತು ಸಾಲ ನಿರ್ವಹಣೆಯ ಆಧಾರದಲ್ಲಿ, ಸಾಲ ನಿರ್ಮಾಣದ ಆಧಾರದಲ್ಲಿ ಇವು ಕಾರ್ಯ ಮಾಡುತ್ತೆ. ಹಾಗಾಗಿ ಇದನ್ನು ಅಧಿಕ ಶಕ್ತಿಯ ಹಣ ಅಂತ ಕರಿತೀವಿ. CRR ಅನ್ನು ವಿಸ್ತರಿಸಿ. ನಗದು ಮೀಸಲು ಅನುಪಾತ, ಕ್ಯಾಶ್ ರಿಸರ್ವ್ ರೇಷಿಯೋ. ಬ್ಯಾಂಕ್ ದರ ಎಂದರೇನು? ಕೇಂದ್ರ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳಿಗೆ ಒದಗಿಸುವ ಸಾಲದ ಮೇಲೆ ವಿಧಿಸುವ ಬಡ್ಡಿಯ ದರ, ಅದನ್ನು ಬ್ಯಾಂಕ್ ದರ ಅಂತ ಕರಿತೀವಿ. ಕೇಂದ್ರ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳಿಗೆ ಒದಗಿಸುವ ಸಾಲದ ಮೇಲೆ ವಿಧಿಸುವ ಬಡ್ಡಿಯ ದರ. ಇಲ್ಲಿ ಕೇಂದ್ರ ಬ್ಯಾಂಕು ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ.
ಸ್ವಾಯತ್ತ ಅನುಭೋಗದ ಅರ್ಥವನ್ನು ಬರೆಯಿರಿ. ವರಮಾನ ಶೂನ್ಯವಾಗಿದ್ದರೂ ಅನುಭೋಗ ನಡೆದರೆ ಅಂತಹ ಅನುಭೋಗವನ್ನು ಸ್ವಾಯತ್ತ ಅನುಭೋಗ ಅಂತ ಕರಿತೀವಿ. ವರಮಾನ ಶೂನ್ಯವಾಗಿರುತ್ತದೆ, ಆದರೂ ಅಲ್ಲಿ ಅನುಭೋಗ ನಡೀತದೆ ಅಂತಂದರೆ ಅದಕ್ಕೆ ಸ್ವಾಯತ್ತ ಅನುಭೋಗ ಅಂತ ಹೆಸರು. ಸೀಮಾಂತ ಉಳಿತಾಯದ ಪ್ರವೃತ್ತಿಯ ಅರ್ಥವನ್ನು ಬರೆಯಿರಿ. ಆದಾಯದ ಪ್ರತಿ ಘಟಕದಲ್ಲಾಗುವ ಬದಲಾವಣೆಗೆ ಉಳಿತಾಯ ಪ್ರವೃತ್ತಿಯಲ್ಲಾಗುವ ಬದಲಾವಣೆ, ಆದಾಯದ ಪ್ರತಿ ಘಟಕದಲ್ಲಾಗುವ ಬದಲಾವಣೆಗೆ ಉಳಿತಾಯ ಪ್ರವೃತ್ತಿಯಲ್ಲಿ ಏನು ಬದಲಾವಣೆ ಆಗತ್ತೆ ಅದನ್ನು ಸೀಮಾಂತ ಉಳಿತಾಯ ಪ್ರವೃತ್ತಿ ಅಂತ ಕರಿತೀವಿ. ಸರಾಸರಿ ಉಳಿತಾಯ ಪ್ರವೃತ್ತಿ ಅಂದರೆ ಆದಾಯದ ಪ್ರತಿ ಘಟಕದ ಉಳಿತಾಯವನ್ನು ಸರಾಸರಿ ಉಳಿತಾಯ ಪ್ರವೃತ್ತಿ ಅಂತ ಕರಿತೀವಿ. ಆದಾಯದ ಪ್ರತಿ ಘಟಕದ ಉಳಿತಾಯ ಅದು ಸರಾಸರಿ ಉಳಿತಾಯ ಪ್ರವೃತ್ತಿ. ಪೂರ್ಣ ಉದ್ಯೋಗ ಮಟ್ಟದ ಆದಾಯದ ಅರ್ಥವನ್ನು ಬರೆಯಿರಿ. ಉತ್ಪನ್ನದ ಪ್ರಕ್ರಿಯೆಯಲ್ಲಿ ಎಲ್ಲ ಉತ್ಪಾದನಾಂಗಗಳು ಸಂಪೂರ್ಣವಾಗಿ ಬಳಕೆಯಾದ ಮಟ್ಟದಲ್ಲಿನ ಆದಾಯವು ಪೂರ್ಣೋದ್ಯೋಗ ಮಟ್ಟದಲ್ಲಿನ ಆದಾಯವಾಗಿದೆ. ಉತ್ಪನ್ನದ ಪ್ರಕ್ರಿಯೆಯಲ್ಲಿ ಎಲ್ಲ ಉತ್ಪಾದನಾಂಗಗಳು ಸಂಪೂರ್ಣವಾಗಿ ಬಳಕೆಯಾದ ಮಟ್ಟದಲ್ಲಿನ ಆದಾಯ ಅದು ಪೂರ್ಣೋದ್ಯೋಗ ಮಟ್ಟದಲ್ಲಿನ ಆದಾಯ. ಸಮಗ್ರ ಬೇಡಿಕೆ ಮೇಲೆ ಪ್ರಭಾವ ಬೀರುವ ಎರಡು ಅಂಶಗಳು ಯಾವ್ಯಾವುದು? ತೆರಿಗೆ ಮತ್ತು ಸರ್ಕಾರದ ವೆಚ್ಚ ಸಮಗ್ರ ಬೇಡಿಕೆಯ ಮೇಲೆ ಪ್ರಭಾವವನ್ನು ಬೀರುತ್ತೆ. ಸಾರ್ವಜನಿಕ ಸರಕುಗಳೆಂದರೇನು? ಅನುಭೋಗಿಗಳು ಮತ್ತು ಉತ್ಪಾದಕರ ನಡುವೆ ವಿನಿಮಯವಾಗದೆ ನಿರ್ದಿಷ್ಟ ಸರಕು ಸೇವೆಗಳನ್ನು ಸರ್ಕಾರವೇ ಪೂರೈಸಿದರೆ ಅಂತಹ ಸರಕುಗಳನ್ನು ಸಾರ್ವಜನಿಕ ಸರಕು ಅಂತ ಕರಿತೀವಿ. ಅನುಭೋಗಿಗಳು ಮತ್ತು ಉತ್ಪಾದಕರ ನಡುವೆ ವಿನಿಮಯವಾಗದೆ ನಿರ್ದಿಷ್ಟ ಸರಕು ಸೇವೆಗಳನ್ನು ಸರ್ಕಾರ ಪೂರೈಸಿದರೆ ಅದನ್ನು ಸಾರ್ವಜನಿಕ ಸರಕು ಅಂತ ಕರಿತೀವಿ. ಪುಕ್ಕಟೆ ಸವಾರ ಅಂದರೆ ಯಾರು? ಯಾವ ಬಳಕೆದಾರರು ಶುಲ್ಕ ಪಾವತಿಸದೆ ಪುಕ್ಕಟೆಯಾಗಿ ಸಾರ್ವಜನಿಕ ಸೇವೆಗಳನ್ನು ಬಳಸುತ್ತಾರೋ ಅವರನ್ನು ಪುಕ್ಕಟೆ ಸವಾರರು ಅಂತ ಕರಿತೀವಿ. ಸಾರ್ವಜನಿಕ ಸರಬರಾಜು ಎಂದರೆ ಏನೆಂದು ಅರ್ಥೈಸುವಿರಿ? ಆಯವ್ಯಯದ ಮೂಲಕ ಹಣವನ್ನು ಒದಗಿಸಲಾಗಿರುತ್ತೆ, ಯಾವುದೇ ನೇರ ಪಾವತಿ ಇಲ್ಲದೆ ಬಳಸುವಂಥದ್ದು, ಇದನ್ನು ಸಾರ್ವಜನಿಕ ಸರಬರಾಜು ಅಂತ ಕರಿತೀವಿ. ಆಯವ್ಯಯದ ಮೂಲಕ ಹಣ ಒದಗಿಸಲಾಗಿದೆ ಮತ್ತು ನೇರ ಪಾವತಿ ಇಲ್ಲದೆ ನಾವು ಬಳಸಬಹುದಾದಂಥದ್ದು ಅದು ಸಾರ್ವಜನಿಕ ಸರಬರಾಜು. ಪುರೋಗಾಮಿ ತೆರಿಗೆಯ ಅರ್ಥ ನೀಡಿ. ಆದಾಯ ಹೆಚ್ಚಿದಂತೆ ತೆರಿಗೆಯ ದರ ಹೆಚ್ಚಳವಾಗುವ ತೆರಿಗೆ ಪದ್ಧತಿಯನ್ನು ಪುರೋಗಾಮಿ ತೆರಿಗೆ ಪದ್ಧತಿ. ಆದಾಯ ಹೆಚ್ಚಿದಂತೆ ತೆರಿಗೆಯ ದರ ಕೂಡ ಹೆಚ್ಚಳ ಆಗುತ್ತೆ, ಅದು ಪುರೋಗಾಮಿ ತೆರಿಗೆ. ಕಂದಾಯ ಸ್ವೀಕೃತಿ ಎಂದರೇನು? ಕೇಂದ್ರ ಸರ್ಕಾರದ ಭೌತಿಕ ಅಥವಾ ಹಣಕಾಸಿನ ಆಸ್ತಿಗಳ ಸೃಷ್ಟಿಯನ್ನು ಹೊರತುಪಡಿಸಿ, ಭೌತಿಕ ಅಥವಾ ಹಣಕಾಸಿನ ಆಸ್ತಿಗಳ ಸೃಷ್ಟಿಯನ್ನು ಹೊರತುಪಡಿಸಿ ಉಳಿದ ಉದ್ದೇಶಗಳಿಗಾಗಿ ಮಾಡುವ ವೆಚ್ಚವನ್ನು ಕಂದಾಯ ವೆಚ್ಚ.
ಭೌತಿಕ ಅಥವಾ ಹಣಕಾಸಿನ ಆಸ್ತಿಯ ಸೃಷ್ಟಿಗಾಗಿ ಮಾಡದೆ ಉಳಿದ ಉದ್ದೇಶಗಳಿಗಾಗಿ ಮಾಡುವಂಥ ವೆಚ್ಚ, ಅದು ಕಂದಾಯ ಸ್ವೀಕೃತಿ. ಬಂಡವಾಳ ವೆಚ್ಚ ಅಂದರೆ ಭೌತಿಕ ಮತ್ತು ಅಥವಾ ಹಣಕಾಸಿನ ಆಸ್ತಿಯನ್ನು ಸೃಷ್ಟಿಸುವುದಕ್ಕೆ ಸರ್ಕಾರ ಮಾಡುವಂಥ ವೆಚ್ಚ, ಅದನ್ನು ಬಂಡವಾಳ ವೆಚ್ಚ ಅಂತ ಕರಿತೀವಿ. ಒಂದು ವೇಳೆ ಭೌತಿಕ ಅಥವಾ ಹಣಕಾಸಿನ ಆಸ್ತಿಗಳನ್ನು ಸೃಷ್ಟಿ ಮಾಡದೇ ಇರುವಂಥ ಉದ್ದೇಶಗಳಿಗಾಗಿ ಬಳಸಿದರೆ ಅದು ಕಂದಾಯ ವೆಚ್ಚ. ಭೌತಿಕ ಮತ್ತು ಹಣಕಾಸಿನ ಆಸ್ತಿಯನ್ನು ಸೃಷ್ಟಿಸುವುದಕ್ಕಾಗಿಯೇ ವೆಚ್ಚ ಮಾಡಿದರೆ ಅದು ಬಂಡವಾಳದ ವೆಚ್ಚ. ವಿಸ್ತರಿಸಿ FRBMA. ಕೋಶೀಯ ಹೊಣೆಗಾರಿಕೆ ಮತ್ತು ಮುಂಗಡ ಪತ್ರ ನಿರ್ವಹಣೆ ಕಾಯ್ದೆ 2003, Fiscal Responsibility and Budget Management Act 2003, Fiscal Responsibility and Budget Management Act 2003ರಲ್ಲಿ ಇದು ಜಾರಿಗೆ ಬಂತು. ಪ್ರಾಥಮಿಕ ಕೊರತೆ ಎಂದರೇನು? ಬಡ್ಡಿ ಪಾವತಿಗಿಂತ ಕೋಶೀಯ ಕೊರತೆ ಅಧಿಕವಾಗಿದ್ದರೆ ಅದನ್ನು ಪ್ರಾಥಮಿಕ ಕೊರತೆ ಅಂತ ಕರಿತೀವಿ. ಬಡ್ಡಿ ಪಾವತಿಗಿಂತ ಕೋಶೀಯ ಕೊರತೆ ಅಧಿಕವಾಗಿದ್ದರೆ ಅದು ಪ್ರಾಥಮಿಕ ಕೊರತೆ. ಮುಕ್ತ ಆರ್ಥಿಕತೆ ಅಂದರೆ ಏನು? ಜಗತ್ತಿನ ಇತರ ರಾಷ್ಟ್ರಗಳೊಂದಿಗೆ ಸರಕು ಮತ್ತು ಸೇವೆಗಳ ಹಾಗೂ ಹಣಕಾಸು ಸಂಬಂಧ, ಆರ್ಥಿಕ ವ್ಯವಹಾರ ಸಂಬಂಧವನ್ನು ಹೊಂದಿರುವ ಅರ್ಥವ್ಯವಸ್ಥೆ. ಜಗತ್ತಿನ ಇತರ ರಾಷ್ಟ್ರಗಳೊಂದಿಗೆ ಸರಕು, ಸೇವೆ, ಹಣಕಾಸು ಸಂಬಂಧದ ಆರ್ಥಿಕ ವ್ಯವಹಾರ ಸಂಬಂಧ, ಬೇರೆ ಬೇರೆ ದೇಶಗಳೊಂದಿಗೆ ಸರಕು ಸೇವೆಗಳ ಸಂಬಂಧನೂ ಇರುತ್ತದೆ, ಹಣಕಾಸು ಸಂಬಂಧ, ಆರ್ಥಿಕ ವ್ಯವಹಾರ ಸಂಬಂಧ ಇರುತ್ತದೆ. ಇದನ್ನೇ ನಾವು ಮುಕ್ತ ಆರ್ಥಿಕತೆ ಅಂತ ಕರಿತೀವಿ. ಸಂದಾಯ ಬಾಕಿ ಎಂದರೇನು? ಒಂದು ದೇಶ ಒಂದು ವರ್ಷದಲ್ಲಿ ರಫ್ತು ಮಾಡಿದ ಎಲ್ಲ ಸರಕು ಸೇವೆಗಳ ಮೌಲ್ಯ ಮತ್ತು ಆಮದು ಮಾಡಿಕೊಂಡ ಸರಕು ಸೇವೆಗಳ ಮೌಲ್ಯಗಳ ನಡುವಿನ ವ್ಯತ್ಯಾಸ. ಒಂದು ವರ್ಷ ಒಂದು ದೇಶ ಏನೆಲ್ಲ ರಫ್ತು ಮಾಡಿದೆ ಅವುಗಳ ಸರಕು ಸೇವೆಗಳ ಮೌಲ್ಯ ಹಾಗೂ ಆಮದು ಮಾಡಿಕೊಂಡ ಸರಕು ಸೇವೆಗಳ ಮೌಲ್ಯ, ಅವುಗಳ ನಡುವಿನ ವ್ಯತ್ಯಾಸ ಏನಿದೆ ಅದನ್ನು ಸಂದಾಯ ಬಾಕಿ ಅಥವಾ ಪಾವತಿ ಶುಲ್ಕು ಅಂತ ಕರೀತಾರೆ. ವ್ಯಾಪಾರ ಬಾಕಿ ಅಂತಂದರೆ ಒಂದು ದೇಶವು ಒಂದು ವರ್ಷದಲ್ಲಿ ರಫ್ತು ಮಾಡಿದ ಎಲ್ಲ ಸರಕುಗಳ ಮೌಲ್ಯ ಮತ್ತು ಆಮದು ಮಾಡಿಕೊಂಡ ಸರಕುಗಳ ಮೌಲ್ಯದ ನಡುವಿನ ವ್ಯತ್ಯಾಸವನ್ನು ತೋರಿಸುವ ಪಠ್ಯದು ವ್ಯಾಪಾರ ಬಾಕಿ. ಸರಕು ಮತ್ತು ಸೇವೆಗಳ ನಡುವಿನ ವ್ಯತ್ಯಾಸ ಏನಿದೆ ಅದು ಸಂದಾಯ ಬಾಕಿ. ಕೇವಲ ಸರಕುಗಳ ಮೌಲ್ಯದ ವ್ಯತ್ಯಾಸ ಏನಿದೆ, ರಫ್ತು ಮಾಡಿದ ಸರಕುಗಳ ಮೌಲ್ಯ, ಆಮದು ಮಾಡಿಕೊಂಡ ಸರಕುಗಳ ಮೌಲ್ಯ, ಅದು ವ್ಯಾಪಾರ ಬಾಕಿ. ಸ್ಥಿರ ವಿನಿಮಯ ದರ ಅಂದರೆ ಏನು? ಒಂದು ದೇಶ ತನ್ನ ಅಧಿಕೃತ ಕರೆನ್ಸಿಯನ್ನು ವಿದೇಶದ ಇತರ ಕರೆನ್ಸಿಗಳೊಂದಿಗೆ ವಿನಿಮಯ ಮಾಡಿಕೊಳ್ಳುವ ದರವನ್ನು ಒಂದು ಸಲ ನಿರ್ಧರಿಸಿದ ನಂತರ ಅದು ದೀರ್ಘಕಾಲದವರೆಗೆ ಸ್ಥಿರವಾಗಿ ಉಳಿದರೆ ಅದನ್ನು ಸ್ಥಿರ ವಿನಿಮಯ ದರ ಅಂತ ಕರಿತೀವಿ. ಒಂದು ದೇಶ ತನ್ನ ಅಧಿಕೃತ ಕರೆನ್ಸಿಯನ್ನು ವಿದೇಶದ ಇತರ ಕರೆನ್ಸಿಯೊಂದಿಗೆ ವಿನಿಮಯ ಮಾಡಿಕೊಳ್ಳುವಾಗ ಒಂದು ದರವನ್ನು ಫಿಕ್ಸ್ ಮಾಡುತ್ತೆ, ಅದು ಬಹಳ ದೀರ್ಘಕಾಲದವರೆಗೆ ಹಾಗೇ ಇದ್ದರೆ ಅದು ಸ್ಥಿರ ವಿನಿಮಯ ದರ. ಅಧಿಕೃತ ಮೀಸಲು ಮಾರಾಟದ ಅರ್ಥವನ್ನು ಬರೆಯಿರಿ ಅಂತ ಕೇಳಿದ್ದಾರೆ.
IMF ಸದಸ್ಯ ದೇಶಗಳ ಹಣಕಾಸು ಪ್ರಾಧಿಕಾರಗಳು ಸ್ಥಿರ ಬೆಲೆಯಲ್ಲಿ ತಮ್ಮ ಹಣವನ್ನು ಡಾಲರ್ಗೆ ಪರಿವರ್ತಿಸಬೇಕಾಗಿತ್ತು. IMF ಸದಸ್ಯ ದೇಶಗಳ ಹಣಕಾಸು ಪ್ರಾಧಿಕಾರಗಳು ಸ್ಥಿರ ಬೆಲೆಯಲ್ಲಿ ತಮ್ಮ ಹಣವನ್ನು ಡಾಲರ್ಗೆ ಪರಿವರ್ತಿಸಬೇಕಾಗಿತ್ತು. ಇದನ್ನು ಅಧಿಕೃತ ಮೀಸಲು ಮಾರಾಟ ಅಂತ ಕರಿತೀವಿ. ನಿರ್ವಹಣಾ ಹೊಂದಾಣಿಕೆಯ ಅರ್ಥವನ್ನು ಕೊಡಿ. ಸ್ಥಿರ ಮತ್ತು ಬದಲಾಗುವ ವಿನಿಮಯ ದರ ಪದ್ಧತಿಗಳ ಸಮ್ಮಿಶ್ರಣ. ಸ್ಥಿರ ಮತ್ತು ಬದಲಾಗುವ ವಿನಿಮಯ ದರ ಪದ್ಧತಿಗಳ ಸಮ್ಮಿಶ್ರಣವನ್ನು ಒಳಗೊಂಡ ಪದ್ಧತಿಯನ್ನು ನಿರ್ವಹಣಾ ಹೊಂದಾಣಿಕೆ, ನಿರ್ವಹಣಾ ವಿನಿಮಯ ದರ ಅಥವಾ ನಿರ್ವಹಣಾ ಹೊಂದಾಣಿಕೆಯ ಅರ್ಥ ಎನ್ನುವುದಾಗಿ ನಾವು ಪರಿಗಣಿಸ್ತೀವಿ. ಹೀಗೆ ಸುಮಾರು 70 ಪ್ರಶ್ನೆಗಳನ್ನು ಒಂದು ಅಂಕಕ್ಕೆ ಸಂಬಂಧಪಟ್ಟಂತೆ ಈ ಭಾಗದಲ್ಲಿ ನೋಡಿದ್ದೀವಿ. ಒಂದು ಅಂಕದ ಪ್ರಶ್ನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಬಹುಶಃ ನಿಮಗೆ ಬಿಟ್ಟ ಸ್ಥಳ ಮತ್ತು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಬರೆಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಇವೆಲ್ಲವುಗಳನ್ನು ತಯಾರು ಮಾಡಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಾಡ ಕುಮಟಾ ಉತ್ತರ ಕನ್ನಡದ ಎಕನಾಮಿಕ್ಸ್ ಲೆಕ್ಚರ್ ಆಗಿರುವಂತಹ ಸುಜಾತಾ ನಾಯ್ಕ್ ಮೇಡಮ್ ಅವರು. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇವುಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಮತ್ತು ಖಂಡಿತ ನಿಮಗೆ ಪಾಸಾಗೋದಕ್ಕೆ ಮತ್ತು ಸ್ಕೋರ್ ಮಾಡೋದಕ್ಕೆ ಇದು ಅನುಕೂಲ ಆಗತ್ತೆ, ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾವು ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. Thank you, take care, good luck.